Hi, hello, Namaskara. Welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಆಲ್ರೆಡಿ 1-2 ವಿಡಿಯೋಸ್ ನೋಡಿಬಿಟ್ಟಿದ್ದೀರಾ ನಾವು Quebec City ಗೆ ಬಂದಿರೋದು ಅಂತ ಹೇಳ್ಬಿಟ್ಟು. ಇನ್ನು Quebec City ಬಿಟ್ಟು ಹೋಗೋ ಟೈಮ್ ಬಂದೇ ಬಿಡ್ತು. 2 ಡೇಸ್ ಇದ್ದು ಅಷ್ಟೇ Quebec City ಯಲ್ಲಿ. ಆಮೇಲೆ ನೆಕ್ಸ್ಟ್ ಡೇ ಬಂದು ನಾವು ಥರ್ಡ್ ಡೇ ಬಂದು ಇನ್ನು ಮನೆಗೆ ಹೋಗೋ ವಾಪಸ್ಸು ಹೋಗ್ತಾಯಿದ್ದೀವಿ. ಸೊ ಹೋಗೋ ದಾರಿಯಲ್ಲೇ ಇರೋ ಪ್ಲೇಸ್ಗಳೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊತಾ ಇದ್ದೀನಿ. ಮಧ್ಯೆ ಒಂದು ಪ್ಲೇಸಲ್ಲಿ ಈವ್ನಿಂಗು ಎಲ್ಲಾದರೂ ನೈಟ್ ಎಲ್ಲಾದರೂ ಸ್ಟೇ ಮಾಡಿಬಿಟ್ಟು ಅಲ್ಲೇ ಏನಾದರೂ ಇರೋ ಪ್ಲೇಸ್ ಎಲ್ಲ ನೋಡಿಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊತಾ ಇದ್ದೀವಿ. ಎಲ್ಲಿಗೆ ಹೋಗೋಣ ಏನು ಏನು ಅಂತ ಹೇಳ್ಬಿಟ್ಟು ನೈಟೇ ಡಿಸೈಡ್ ಮಾಡಿಬಿಟ್ಟು ಇನ್ನೆಲ್ಲ ಪ್ಯಾಕ್ ಮಾಡ್ಕೊಬಿಡ್ತಾ ಇದ್ದೀನಿ. 2-3 ಡೇಸಿಂದ ನಾನು ಏನೂ ಪ್ಯಾಕ್ ಮಾಡಿರಲಿಲ್ಲ. ಈಗ ಯೂಸ್ ಮಾಡಿದ್ದೆಲ್ಲ ಒಂದು ಸೈಡ್ಗೆ ಇಟ್ಬಿಡ್ತಾ ಇದ್ದೆ. ಇನ್ನೆಲ್ಲ ಪ್ಯಾಕ್ ಮಾಡ್ಕೊಂಡ್ಬಿಟ್ಟು ಇನ್ನು ಮಕ್ಕಳು ಎಲ್ಲ ರೆಡಿ ಆಗಿಬಿಟ್ಟಿದ್ದಾರೆ. ಬೆಳಗ್ಗೆ ತಿಂಡಿ ತಿನ್ಕೊಂಡು ಮಧ್ಯಾಹ್ನಕ್ಕೂ ಬಾಕ್ಸ್ ಕಟ್ಕೊಂಡ್ಬಿಟ್ಟು ಹೋಗ್ತಾಯಿದ್ದೀವಿ.
Hello. Stop. Stop.
Laddu Laddu ಆಮೇಲೆ ಆಂಟಿ ಅದನ್ನೇ ಪೋಸ್ಟ್ ಮಾಡ್ತಾರೆ.
See, look, there's a Stop.
ಹೆಂಗ್ ಮಾಡ್ತಾ ಇದ್ದಾನೆ ನೋಡು ಅವ್ನು ನೋಡು.
Stop.
Riyaz 1 2 3 4 5.
Stop, Riyadh.
Laddu, I will count 10 6 7.
ಯಾಕೆ ಹಂಗ್ ಮಾಡ್ತಾ ಇದೆ ಅವನಿಗೆ? ನುಡ್ಕಿ ನೋಡು ನುಡ್ಕಿ.
ಎಷ್ಟು ಅವ್ನ್ ಮುಟ್ತಾನೆ, ಅವ್ನಿಗೆ ಇರಿಟೇಟ್ ಆಯ್ತಾ.
ಏ ಲಡ್ಡು.
ಯಶ್ವಿ ಅವ್ನ್ ಮುಟ್ರೆ ಏನ್ ಆಗಲ್ಲ ಇರಪ್ಪಿ.
ನೋಡಿದ್ರಲ್ಲ ಮಕ್ಕಳು ಎಷ್ಟು ಗಲಾಟೆ ಮಾಡ್ತಾ ಇದ್ದಾರೆ ಅಂತೇಳ್ಬಿಟ್ಟು. ಇದೇ ಅವರು ನಿದ್ದೆನೇ ಮಾಡ್ತಾಯಿಲ್ಲ ಮಕ್ಕಳಂತೂ. ಬೆಳಿಗ್ಗೆ ಎಷ್ಟು ಬೇಗ ಎದ್ದೊಳಿದ್ರು ನಿದ್ದೆ ಮಾಡ್ತಾಯಿಲ್ಲ, ಎಷ್ಟು ಓಡಾಡಿ ಓಡಾಡಿ ಸುಸ್ತಾಗಾದ್ರೂ ಆದರೂ ನಿದ್ದೆ ಮಾಡ್ತಾಯಿಲ್ಲ. ಮೂವರು ಹಿಂದೆ ಇದ್ದಾರೆ ಅಲ್ವಾ, ಅವ್ರು ಮೂವರು ಅದೇ ಕೆಲಸನೇ ಅವ್ರಿಗೆ ಮೂವರ್ದು ಜಗಳ ಮಾಡೋದು, ಅದು ಇದು ಮಾತು ಎಷ್ಟು ಹೇಳಿದ್ರು ನಿದ್ದೆನೇ ಮಾಡ್ತಾ ಇರಲಿಲ್ಲ. ನಾವೆಲ್ಲ ಒಂದೊಂದ್ಸಲ ಮಲ್ಲಿಗೆ ಎದ್ದೊಳ್ತಾ ಇದ್ವಾಗಲಿ ಅವ್ರು ಮಾತ್ರ ನಿದ್ದೆ ಮಾಡ್ತಾ ಇರಲಿಲ್ಲ, ಮಾತಾಡ್ತಾನೇ ಇದ್ದರು. ಇನ್ನು ನಾನು ಲಾಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸ್ದೆ ಅಲ್ಲ, ಅಂದರೆ ಫಾಲ್ ಕಲರ್ ಸರಿಯಾಗಿ ನೋಡೋಕ್ಕೆ ಆಗಿಲ್ಲ ಅಂತ ಹೇಳ್ಬಿಟ್ಟು. ಆದರೆ ಇವಾಗ ನಾವು ಹೋಗ್ತಾ ಇರೋ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿತ್ತು. ಫಾಲ್ ಕಲರ್ಸ್ ಎಲ್ಲನೂ ನೀವೇ ನೋಡ್ತಾ ಇರ್ಬೋದು, ಕಣ್ಣಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಫಾಲ್ ಕಲರ್ಸು ತುಂಬ ಚೆನ್ನಾಗಿತ್ತು. ನಾನು ಹೇಳ್ದೆ ಅಲ್ವಾ ಬಿಸಿಲಿರೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸಿಲ್ಲ ಅಲ್ಲಿ ಅಂತ ಹೇಳ್ಬಿಟ್ಟು. ಇವತ್ತೇನೆಂದರೆ ಬಿಸಿಲು ಅನ್ನೋದೇ ಇರಲಿಲ್ಲ, ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಒಂದು ರೋಡ್ಗೆ ಹೋದ್ವಂತೂ ಫುಲ್ಲು ರೋಡ್ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಫುಲ್ಲು ಫಾಲ್ ಕಲರ್ಸ್ ಇತ್ತು. ತುಂಬ ಚೆನ್ನಾಗಿತ್ತು ರೋಡಂತೂ ನೋಡೋದಕ್ಕೆ. ನಂಗಂತೂ ಆ ರೋಡ್ ತುಂಬ ಇಷ್ಟ ಆಯಿತು. ಹೋಗ್ಲಿ ಬಿಡು, ಲಾಸ್ಟ್ ಟೈಮ್ ಹಿಂದಿನ ದಿವಸ ನೋಡೋಕ್ಕಾಗಿಲ್ಲ, ಇವತ್ತಂತೂ ಫುಲ್ಲು ಕಣ್ಣು ತುಂಬ ತುಂಬಿಸ್ಕೊಬಿಟ್ಟಿದ್ವಿ ಕಲರ್ಸ್ನಂತೂ ಅನಿಸ್ತು. ಅಷ್ಟು ಚೆನ್ನಾಗಿತ್ತು ನೋಡೋದಕ್ಕಂತೂ. ಬಟ್ ಎಲ್ಲಿ ಸ್ಟಾಪ್ ಮಾಡೋಕ್ಕಾಗಿಲ್ಲ, ಹೈವೇ ಬೇರೆ. ಇನ್ನೊಂದು ನಾವು ಒಂದೊಂದು ರೋಡು ಚಿಕ್ಕದಾಗಿತ್ತು, ಬಟ್ ಅಲ್ಲಿ ಸ್ಟಾಪ್ ಮಾಡೋಕ್ಕಾಗಲ್ಲ, ಅದು ರೋಡ್ ಚಿಕ್ಕದೆ. ಇನ್ನು ನೆಕ್ಸ್ಟ್ ಒಂದು ಪ್ಲೇಸ್ ಹತ್ರ ಮಾತ್ರ ಈ ಥರ ಸ್ಟಾಪ್ ಮಾಡಿಬಿಟ್ಟು ಇನ್ನು ಅಲ್ಲಿ ಎಷ್ಟು ಬೇಕೋ ಅಷ್ಟು ಫೋಟೋಸ್ ಎಲ್ಲ ತಗೊಂಡ್ಬಿಟ್ಟು ಇನ್ನು ಹೋಗೋ ದಾರಿಯಲ್ಲೇ ಇನ್ನು ಲಂಚ್ ಟೈಮು ಆಗೋಗುತ್ತೆ ಆಲ್ರೆಡಿ. 11 ಅವರ್ಸ್ ಇರುತ್ತೆ ಅಲ್ವಾ ಕ್ಯೂಬೆಕಿಂದ ನಯಾಗ್ರಾಗೆ. ಸೊ ಹಾಗಾಗಿ ಬರುವಾಗಂತೂ ಬೆಳಿಗ್ಗೆನೇ ಬಿಟ್ಟಿದ್ದು, ನಾವು ಮಾರ್ನಿಂಗ್ ಬಿಟ್ಟಿದ್ದೆ. ಇವತ್ತು ಲೇಟ್ ಆಯಿತು, 9:30 ಆ ಟೈಮ್ ಬಿಟ್ಟಿದ್ದು. ಸೊ ನೈಟು ಹೋಗೋಕ್ಕಾಗಲ್ಲ ಮನೆಗೆ ಅಂತ ಹೇಳ್ಬಿಟ್ಟು ಮತ್ತೆ ಎಲ್ಲಾದರೂ ಸ್ಟೇ ಮಾಡೋಣ ಅಂತ ಅಂದ್ಕೊಂಡ್ಬಿಟ್ಟು ಇನ್ನು ಮತ್ತೆ ಲಂಚ್ ಟೈಮ್ಗೆ ಸ್ಟಾಪ್ ಮಾಡಿಬಿಟ್ಟು ಇನ್ನು ಅಲ್ಲಿ ಊಟ ಮಾಡಿಕೊಂಡು ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ 1000 islands ಹೋಗ್ತಾ ಇದ್ವಿ. ಇದು ತುಂಬ ಚೆನ್ನಾಗಿದೆ, ಫುಲ್ ಫೇಮಸ್ಸು. ಇದು ಅಷ್ಟೇ, ಅದೇ ಸೇಮ್ ರೋಡಲ್ಲೇ ಇದೆ. ನಾವು ನಯಾಗ್ರದಿಂದ ಕ್ಯೂಬೆಕ್ ಹೋಗೋ ರೋಡಲ್ಲೇ ಇರೋದು. ಬಟ್ ನಾವು ವಾಪಸ್ ಹೋಗೋವಾಗ ಹೋಗ್ತಾ ಇದ್ದೀವಿ. ಈ ರೋಡು ಇವಾಗ ತೋರಿಸ್ತಾ ಇದ್ದೀನಲ್ಲ, ಈ ರೋಡಲ್ಲೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫಾಲ್ ಕಲರ್ಸ್ ಎಲ್ಲನೂ. ಹಾಗೆ 1000 islands ಅಂದರೆ ಇಲ್ಲಿ 1000 ನೋಡಿ, ಚಿಕ್ಕ ಚಿಕ್ಕ ಮನೆಗಳೆಲ್ಲನೂ ನೀರು ಮಧ್ಯೆ ಎಲ್ಲ 1000, ಇನ್ನೂ 1000 ಮೇಲೆ ಇದ್ದಾವೆ ಇಲ್ಲೆಲ್ಲನೂ. ಎಷ್ಟಿದ್ದಾವೆ ಏನು ಅಂತ ಹೇಳ್ಬಿಟ್ಟು ನಾನು ಮುಂದೆ ಹೇಳ್ತೀನಿ. ತುಂಬ ಮನೆಗಳೆಲ್ಲ ಇದ್ದಾವೆ, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಅದಕ್ಕೆ ನಾವು ಬುಕ್ ಮಾಡ್ಕೋಬೇಕು, ಅಂದರೆ ಕ್ರೂಸಲ್ಲಿ ಹೋಗಬೇಕು ನೋಡೋದಕ್ಕೆಲ್ಲನೂ. ಸೊ ಹಾಗಾಗಿ ಮುಂಚೆನೇ ಬುಕ್ ಮಾಡ್ಕೋಬೇಕು ಯಾವ ಟೈಮ್ಗೆ ಏನು ಅಂತ ಹೇಳ್ಬಿಟ್ಟು. ಇನ್ನು ನಾವು ಬುಕ್ ಮಾಡಿಕೊಂಡು ಆ ಟೈಮ್ಗೆ ಹೋಟೆಲ್ಗೆ ಹೋಗ್ಬಿಟ್ಟು ಬಟ್ ಫ್ರೆಶ್ ಆಗಿಬಿಟ್ಟು ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಹೋಗ್ತಾಯಿದ್ದೀವಿ. ನೋಡಿದ್ರಲ್ಲ, ಈ ರೂಟೇ ನಾನು ಹೇಳಿದ್ದು. ಈ ಫುಲ್ಲು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ತುಂಬ ಚೆನ್ನಾಗಿತ್ತು. ಬಟ್ ಮಳೆ ಬರ್ತಾಯಿತ್ತು, ಇಲ್ಲಾಂದರೆ ಎಲ್ಲಾದರೂ ಸ್ಟಾಪ್ ಆದರೂ ಮಾಡ್ಬೋದಾಗಿತ್ತು. ಮಳೆ ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು ಇನ್ನು ನಿಧಾನಕ್ಕೆ ಡ್ರೈವ್ ಮಾಡಿಕೊಂಡು ನೋಡ್ಕೊತ ಹೋದ್ವಿ. ಇದು 1000 island ಅಷ್ಟೇ ತುಂಬ ದೊಡ್ಡದಾಗಿದೆ, ಅದ್ರ ಪಕ್ಕದಲ್ಲೇ ಹೋಗ್ತೀವಿ. ಇನ್ನು ಅಲ್ಲಿ ನಮಗೆಷ್ಟು ನಾವು ಮಾಡಿದ ಹೋಟೆಲಿಂದ ಅಲ್ಲಿಗೆ ಒಂದು 5 ಮಿನಿಟ್ಸ್ ಅಷ್ಟೇ ಡ್ರೈವ್ ಇರ್ತಿತ್ತು. ಇನ್ನು ಒಂದೇ ಸಲ ಹೋಟೆಲ್ಗೆ ಹೋಗಿ ಲಗೇಜೆಲ್ಲ ಇಟ್ಬಿಟ್ಟು ಕ್ಲೀನಾಗಿ ಫ್ರೆಶ್ ಆಗಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಹೋಟೆಲ್ಗೆ ಬಂದ್ವಿ. ಇಲ್ಲಿ ನೋಡಿ, ಇದು ಸ್ವಲ್ಪ ಚಿಕ್ಕದೇ ರೂಮು, ಏನು ಅಷ್ಟು ದೊಡ್ಡದಾಗಿಲ್ಲ, ಬಟ್ ಎಲ್ಲ ಥರದ್ದು ಅನುಕೂಲ ಇದೆ, ಚೆನ್ನಾಗಿದೆ ಎಲ್ಲದಕ್ಕೂ. ಸೊ ಎಲ್ಲ ಕೊಟ್ಟಿದ್ದಾರೆ, TV, fridge, micro ಓವೆನ್ನು ಎಲ್ಲ ಇದೆ. ಒಂದು ನೈಟ್ಗೆ ಅಲ್ವಾ ಅಂತ ಹೇಳ್ಬಿಟ್ಟು ಇನ್ನು ಇದು ಬುಕ್ ಮಾಡ್ಕೊಂಡ್ವಿ ನಾವು. ಇನ್ನು ಇಲ್ಲಿಗೆ ಬಂದ್ಬಿಟ್ಟು ಇನ್ನು ಮುಖ ತೊಳ್ಕೊಂಡು ತಲೆ ಬಾಚ್ಕೊಂಡು ಹೊರಟೋಗಿಟ್ಟಿದ್ದೆ ಅಷ್ಟೇ. ಒಂದು 5 ಮಿನಿಟ್ಸ್ ಇದ್ವು ಅಷ್ಟೇ ರೂಮಲ್ಲಿ. ಇನ್ನು ಕೃತಿಕಾಗೂ ಅಷ್ಟೇ ಸ್ವಲ್ಪ ಮಲಗಿದ್ಲಲ್ಲ, ಸೊ ಹಾಗಾಗಿ ಇನ್ನು ಮುಖ ಎಲ್ಲ ತೊಳಸ್ಬಿಟ್ಟು ಇನ್ನು ಅವಳಿಗೂ ಸ್ವಲ್ಪ ಕ್ರೀಮೆಲ್ಲ ಹಾಕಿ ಇನ್ನು ಅವಳಿಗೂ ರೆಡಿ ಮಾಡ್ಕೊಂಡು ಹೋಗ್ತಾಯಿದ್ವಿ. ಸ್ವಲ್ಪ ತಿನ್ನಿಸ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನು ಎಷ್ಟೊತ್ತಾಗುತ್ತೆ ಏನೋ ಅಲ್ಲಿ ಅಂತೇಳ್ಬಿಟ್ಟು, ಇನ್ನು ಹೇಗೋ ಟೈಮ್ ಇತ್ತು, ಇಲ್ಲಿಂದ 5 ಮಿನಿಟ್ಸ್ ಅಷ್ಟೇ ಡ್ರೈವು ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ಒಂದು 5 ಮಿನಿಟ್ಸ್ ಕುತ್ಕೊಂಡ್ವಿ ರೂಮಲ್ಲಿ. ಸ್ವಲ್ಪ ಸುಸ್ತಾಗ್ತಾಯಿತ್ತು, ಫುಲ್ ಜರ್ನಿ ಅಂದರೂ ಸ್ವಲ್ಪ ಸುಸ್ತಾಗುತ್ತೆಲ್ಲ, ಕಾರಲ್ಲಿ ಕುತ್ಕೊಂಡಿದ್ರು ಆದರೂ ಸುಸ್ತು ಸುಸ್ತು ಅನಿಸುತ್ತೆ. ನೋಡಿ, ಇದೇ ನಾವು ಮಾಡ್ಕೊಂಡಿರೋ ರೂಮು. ನಾವೇನಂದರೆ ಎಲ್ಲ ಬಜೆಟಲ್ಲಿ ಚೆನ್ನಾಗಿರಬೇಕು ಅಂತ ಆ ರೀತಿ ಹುಡುಕೊಂಡು ಮಾಡ್ಕೊಂಡಿದ್ವಿ. ತುಂಬ ಚೆನ್ನಾಗಿತ್ತು ರೂಮು, ಅಷ್ಟೇ ಚೆನ್ನಾಗಿತ್ತು. ಬ್ರೇಕ್ಫಾಸ್ಟ್ ಎಲ್ಲ ಕೊಡ್ತಾರೆ ಅವರೇನೆ. ಸೊ ಏನು ಚಳಿ ಇದೆ, ಬಟ್ ಇವತ್ತು ಮಳೆ ಇದೆ, ಚಳಿ ಇದೆ, ಅದೊಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಈ 2 ಡೇಸು ಚೆನ್ನಾಗಿತ್ತು. ಬಟ್ ಇವತ್ತು ಮಾತ್ರ ಸ್ವಲ್ಪ ಚಳಿ ಇದೆ. ಆ್ಯಕ್ಚುಲಿ ಇದೊಂದು ನಮಗೆ ಇಲ್ಲಿ ಇದೊಂದು ಡಿಸಪಾಯಿಂಟ್ ಆಯಿತು. ಯಾಕಂದರೆ ನಾವೇನು ಅಂದ್ಕೊಂಡು ಈವ್ನಿಂಗ್ ಯಾಕೆ ಬುಕ್ ಮಾಡ್ಕೊಂಡಿದ್ವಿ ಅಂದರೆ ಸನ್ಸೆಟ್ ನೋಡ್ಬೋದಲ್ವ ಅಂತೇಳ್ಬಿಟ್ಟು ನಾವು ಚೆನ್ನಾಗಿರುತ್ತೆ ನೋಡೋದಕ್ಕೆ, ಸನ್ಸೆಟ್ ಕ್ರೂಸಲ್ಲಿ ಕುತ್ಕೊಂಡು ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಬುಕ್ ಮಾಡ್ಕೊಂಡಿದ್ದು. ಬಟ್ ನೋಡಿದ್ರೆ ಇವತ್ತು ಮಳೆ, ಫುಲ್ಲು ಮಳೆ ಗಾಳಿ ಇದೆ, ಆಗಲಿ ಬಿಸಿಲೇ ಇರಲಿಲ್ಲ. ಇದೊಂದು ಈ ನಾವು ಒಂದು ಅಂದ್ಕೊಂಡು ಮಾಡಿಕೊಂಡ್ರೆ ಇನ್ನೊಂದಾಗುತ್ತೆ. ಸೊ ಈ ರೀತಿ ಆಯಿತು. ಇನ್ನು ಕರೆಕ್ಟಾಗಿ ನಾವು ಅದೇ ಟೈಮ್ಗೆ ಹೋದ್ವಿ. ನಾವು ಹೋಗಿದ್ದು 2-3 ಮಿನಿಟ್ಸ್ಗೆಲ್ಲ ಸ್ಟಾರ್ಟ್ ಆಯಿತು ಕ್ರೂಸು. ಇನ್ನು ಲಾಸ್ಟ್ ಟೈಮ್ ಹೇಳ್ದೆ ಅಲ್ವ, ನಾನು ಕ್ಯೂಬೆಕಲ್ಲಿ ಮಕ್ಳು ಹತ್ತಬೇಕು ಅಂತ ಹೇಳ್ಬಿಟ್ಟು ಅಂತ ಇದ್ರು ಅಂತ ಹೇಳ್ಬಿಟ್ಟು, ಸೊ ಇಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡೆ. ಇನ್ನು ಅದು ಬೇಡ ಅಂತೇಳಿ ಅದು ಕ್ಯಾನ್ಸಲ್ ಮಾಡ್ಕೊಂಡಿದ್ದು. ಇನ್ನು ಇದ್ರ ಒಳಗಡೆನೆ ಕಾಫಿ ಎಲ್ಲ ಸಿಗುತ್ತೆ ಕ್ರೂಸ್ ಒಳಗಡೆ, ಬೇಕಿದ್ರೆ ತಗೋಬೋದು ನಾವು. ಇನ್ನು ಮೇಲ್ಗಡೆ ಸ್ವಲ್ಪ ಹೊತ್ತಿದ್ವು ಅಷ್ಟೇ, ಯಾಕಂದರೆ ತುಂಬ ಗಾಳಿ ಇತ್ತು, ಇನ್ನು ಮಕ್ಳಿಗೆ ಆಗಲ್ಲ ಅಂತೇಳ್ಬಿಟ್ಟು ಅದು ಕ್ರೂಸ್ ಸ್ಟಾರ್ಟ್ ಆಗಿದ್ದು ಒಂದು 5-10 ಮಿನಿಟ್ಸ್ ಇಟ್ಕೊಂಡಿದ್ವಿ ಅಷ್ಟೇ. ಆಮೇಲೆ ಕೆಳಗಡೆ ಕಳಿಸ್ಬಿಟ್ವಿ. ಕ್ಲೋಸ್ ಇರುತ್ತೆ ಕೆಳಗಡೆ, ಆದರೆ ಮಕ್ಳಿಗೆ ಚಳಿ ಅನಿಸಲ್ಲ, ತುಂಬ ಗಾಳಿ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿಂದ ಸ್ಟಾರ್ಟ್ ಆಯಿತು. 1 ಅವರ್ ತಗೊಳುತ್ತೆ ಇದು, 1 ಅವರ್ ಆದರೂ ತಗೋಬೋದು. ಇನ್ನು ತುಂಬ ಪ್ಲೇಸ್ಗಳಿದ್ದಾವೆ, ತುಂಬ 2-3 ಅವರ್ಸ್ ಹೋಗೋ ಕ್ರೂಸ್ ಸಹ ಇದ್ದಾವೆ. ನಾವು 1 ಅವರ್ ತಗೊಂಡಿದ್ದೀವಿ.
ಇದು 1000.
Island ಯಾವ ರೀತಿ ಅಂದರೆ ಈ ಕಡೆ ಅಮೇರಿಕಾಗೂ ಇದೆ, ಒಂದು ಕಡೆ ಕೆನಡಾಗೂ ಇದೆ. ಸೊ ಎರಡು ದೇಶಕ್ಕೂ ಡಿವೈಡ್ ಆಗಿದೆ ಈ 1000 island. ಆ ಕಡೆ ಇನ್ನು ಸ್ವಲ್ಪ ಒಂದು ಹಾಫ್ ಆ ಸೈಡು ಅಮೇರಿಕಾದವ್ರು ಬಂದು ನೋಡ್ಬೋದು, ಈ ಸೈಡಿಂದ ಕೆನಡಾದವ್ರು ಹೋಗಿ ನೋಡ್ಬೋದು. ಇವು 1000 islands ಅಂತ ಕರೀತಾರೆ, ಬಟ್ 1000 ಇಲ್ಲ, ಇನ್ನೂ ಜಾಸ್ತಿ ಇದೆ. 1864 ಏನೋ ಇದ್ದಾವೆ, ತುಂಬ ಇದ್ದಾವೆ. ಅದರಲ್ಲಿ ಟೋಟಲು ಕೆನಡಾದವರೆಲ್ಲ ಒಂದು 50 ಮೈಲ್ಸ್ ಆ ರೀತಿ ಓಡಾಡ್ಬೋದು ಕೆನಡಾದ ಕಡೆಯಿಂದ ಹೋದರೆ. ಬಟ್ ನನಗೆ ಇದೊಂದು ಏನು ಆಶ್ಚರ್ಯ ಅನಿಸುತ್ತೆ ಅಂದರೆ, ಇದು ಇಷ್ಟು ನೀರಿನ ಒಳಗಡೆ ಸ್ವಲ್ಪ ಚಿಕ್ಕ ಚಿಕ್ಕ ಬಂಡೆ ಇರುತ್ತಲ್ಲ, ಆ ಬೆಟ್ಟದ ಥರ, ಅದ್ರ ಮೇಲೆ ಸಹ ಮನೆಗಳು ಕಟ್ಟಿದ್ದಾರೆ. ಅದೊಂದು ಸ್ವಲ್ಪ ಆಶ್ಚರ್ಯ ಅನಿಸ್ತು, ಇಲ್ಲಿವರೆಗೂ ಬಂದು ಹೆಂಗೆ ಕಟ್ಟಿದ್ರು, ಅದು ಯಾಕೆ ಕಟ್ಟಿದ್ರು ಇಷ್ಟು ಒಂದು ಅಂತ ಹೇಳ್ಬಿಟ್ಟು. ಚೆನ್ನಾಗಿತ್ತು, ನೋಡ್ಬೋದು. ಇವಾಗ ಚಿಕ್ಕದ ಬೆಟ್ಟ ಥರ ಇದೆ ಅಲ್ವ, ಅದರಲ್ಲಿ ಒಂದು ಮನೆ ಇದೆ. ಇದು ವಿಂಟರ್ ಆಗಿದ್ದಕ್ಕೆ ಯಾರೂ ಇಲ್ಲ ಆ ಮನೆಗಳಲ್ಲಿ. ಸಮ್ಮರಲ್ಲಾದರೆ ಬರ್ತಾರಂತೆ. ಅಂದರೆ ಚಿಕ್ಕದೊಂದು ಬೋಟ್ ಥರ ಇರುತ್ತಲ್ಲ, ಆ ಬೋಟಲ್ಲಿ ಬಂದು ಇರ್ತಾರಂತೆ. 1-2 ಡೇಸ್ ಸಹ ಇರೋರು ಇರ್ತಾರಂತೆ. ವಿಂಟರ್ ಆಗಿದ್ದಕ್ಕೆ ಯಾರೂ ಇಲ್ಲ ಅಲ್ಲಿ. ಇದು ಒಂದೊಂದು ಐಲ್ಯಾಂಡ್ಗೆ ಒಂದೊಂದು ನೇಮ್ ಇದೆ. ಅಂದರೆ ಅದು ಯಾಕೆ ಕಟ್ಟಿದ್ರು ಏನೋ ಅಂತ ಎಲ್ಲ ಅವ್ರು ಇಲ್ಲಿ ಕ್ರೂಸಲ್ಲಿ ಹೇಳ್ತಾ ಇರ್ತಾರೆ. ಇದು ಐಲ್ಯಾಂಡ್ ಏನು ವಿಶೇಷ ಇದೆ ಏನು ಅಂತ ಹೇಳ್ಬಿಟ್ಟು ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಮನೆಗಳಂದರೆ ಅಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಅದೇ ಹೇಳ್ದೆ ಅಲ್ವಾ, ಸಮ್ಮರಲ್ಲಾದರೆ ಬರ್ತಾರೆ ಅಂತ ಹೇಳ್ಬಿಟ್ಟು. ಇಲ್ಲೊಂದು ಬೋಟ್ ಹೋಗ್ತಾ ಇದೆ ನೋಡು, ಅದ್ರಲ್ಲಿ ಕಾರು ಇದೆ. ನಾನು ಆವಾಗಲೇ ಹೇಳ್ದೆ ಅಲ್ವಾ, ಈ ಥರ ಮನೆಗೆ ಹೋಗ್ಬೇಕು ಅಂದರೆ ಆ ಥರ ಕಾರೆಲ್ಲ ಇಟ್ಕೊಂಡು ಹೋಗ್ತಾರೆ. ಆ ಥರ ಬೋಟಲ್ಲೆಲ್ಲನೂ ಹೋಗಿ 1-2 ಡೇಸ್ ಎಲ್ಲ ಇರ್ತಾರೆ. ವಿಂಟರ್ ಸ್ವಲ್ಪ ಚಳಿ ಜಾಸ್ತಿನೇ ಇರುತ್ತೆ, ಅದು ಅಲ್ಲದೆ ಬೇಗ ಕತ್ಲು ಸಹ ಆಗುತ್ತೆ, ಏನು ಅಷ್ಟು ನೋಡೋದು ಇರೋದಿಲ್ಲ ಅಲ್ವಾ. ಹಾಗಾಗಿ ಈ ರೀತಿ ಮಾಡ್ತಾರೆ. ಸಮ್ಮರಲ್ಲಾದರೆ ತುಂಬ ಜನ ಬಂದು ಇರ್ತಾರಂತೆ ಆ ಮನೆಗಳಲ್ಲೆಲ್ಲನೂ.
ಬಿಸಿಲಿದ್ದಿದ್ರೆ ಸನ್ಸೆಟ್ ಸೂಪರ್ ಆಗಿ ಕಾಣಿಸ್ತಾ ಇತ್ತಲ್ವಾ ಇಲ್ಲಿ ಕರೆಕ್ಟಾಗಿ ಇಲ್ಲಿ.
ಇಲ್ಲೆಲ್ಲ ರಿಫ್ಲೆಕ್ಷನ್ ಬರೋದು.
ಹೌದು, ಮಿಸ್ ಆಯ್ತು.
ಫೋಟೋಸ್ ಚೆನ್ನಾಗಿ ಬರೋದು.
ನಿನ್ನೆ ಮೊನ್ನೆ ಎಲ್ಲ ಫುಲ್ಲು,
ಈ ಕಡೆಯಿಂದ ಹಿಂಗ್ ತಗೊಂಡ ಈ ಬ್ಯಾಕ್ ಗ್ರೌಂಡ್ ಚೆನ್ನಾಗಿ ಬರೋದು.
ನಿನ್ನೆ ಮೊನ್ನೆ ಎಲ್ಲ ಫುಲ್ಲು ಬಿಸಿಲಿತ್ತು, ಇವತ್ತೇ ಇಲ್ಲ.
Ahead, to our right, are two more park islands, Aubrey and Mermaid.
ಕೆಳಗಡೆ ಕೆಳಗಡೆ.
ಕೆರಡ ಅವರ ಫುಲ್ ಕೆರಡ
ಹಾ, ಇಲ್ಲ ಇಲ್ಲ, second floor ಅಲ್ಲಿ ಇದ್ದಾರೆ.
Aubrey is known locally as Burnt Island,
ಇಲ್ಲ ಅನ್ಸುತ್ತೆ ಅಲ್ಲಿ.
ಮತ್ತೆ ಕೆಳಗಡೆ ಹೋದ್ರೇನೆ full.
but so are two other islands.
ನಂಗೆ ಕರ್ಕೊಂಡು ಹೋಗ್ತಾ.
ನಂಜು ಕರ್ಕೊಂಡು ಹೋಗಿದ್ದಾರೆ.
Indeed, many islands have more than one name. We'll show you another.
ಇನ್ನು ನಮಗೂ ಅಷ್ಟೇ ತುಂಬ ಹೊತ್ತು ಮೇಲೆ ಇರೋಕ್ಕಾಗಿಲ್ಲ, ಯಾಕಂದರೆ ಸ್ವಲ್ಪ ಚಳಿ ಇತ್ತು. ಹಾಗಾಗಿ ಸ್ವಲ್ಪ ಕೆಳಗಡೆ ಹೋಗಿ ಕುತ್ಕೊಂಡು ನೋಡ್ಬೋದು ಹೇಳು ಅಂತೇಳ್ಬಿಟ್ಟು. ಇನ್ನು ಬಿಸಿಲು ಆಗ, ಸಾರಿ ಬಿಸಿಲಲ್ಲ, ಕತ್ತಲು ಆಗ್ತಾಯಿತ್ತು. ಸೊ ಹಾಗಾಗಿ ಇನ್ನು ಇನ್ಸೈಡ್ ಹೋಗ್ಬಿಟ್ಟು ನೋಡೋಣ, ಅಲ್ಲಾದರೆ ಲೈಟೆಲ್ಲ ಇರುತ್ತಲ್ವ ಅಂತೇಳ್ಬಿಟ್ಟು ಇನ್ಸೈಡ್ ಬಂದ್ವಿ. ಇನ್ನು ಮಕ್ಕಳೆಲ್ಲ ಅಲ್ಲೇ ಆಟ ಆಡ್ತಾಯಿದ್ರು, ಆರಾಮಾಗಿ ಆಟ ಆಡ್ತಾಯಿದ್ರು ಮಕ್ಕಳು. ಇನ್ನು ಕೃತಿಕಾ ಅಂತೂ ಇರ್ತಾನೆ ಇರಲಿಲ್ಲ, ಓಡೋಡಿ ಹೋಗ್ತಾಯಿದ್ಲು ಔಟ್ಸೈಡು, ಅಂದರೆ ನೋಡೋದಕ್ಕೋಸ್ಕರ. ತುಂಬ ಚಳಿ ಗಾಳಿ ಇದೆ, ಇಟ್ಕೊಂಡ್ರೂ ಇರ್ತಾ ಇರಲಿಲ್ಲ. ಬಟ್ ಮಕ್ಕಳೆಲ್ಲ ಆರಾಮಾಗಿದ್ದರು, ಯಾಕಂದರೆ ಅಷ್ಟು ಜನನೂ ಇರಲಿಲ್ಲ, ಎಲ್ಲ ಸ್ವಲ್ಪ ಮೇಲೇ ಇದ್ದು ಎಲ್ಲ ನೋಡ್ತಾ ಇದ್ದಾರೆ. ಇನ್ನು 1 ಅವರ್ ಅಲ್ಲ, ಏನು ಮಾಡೋದು 1 ಅವರು ಅಂತ ಹೇಳ್ಬಿಟ್ಟು ಸುಮ್ಮನೆ ಕುತ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡ್ಬಿಟ್ವಿ ನಾವು. ಸ್ವಲ್ಪ ಚೆನ್ನಾಗಿರೋ ಹತ್ರದಲ್ಲಿ ಹೋದಾಗ ಮಾತ್ರ ಸ್ವಲ್ಪ ನೋಡ್ತಾ ಇದ್ವಿ ಪ್ಲೇಸ್ ಎಲ್ಲ ನಾನು. ಬಟ್ ಅಲ್ಲೊಂದು ಇದೊಂದು ನನಗೇನು ಅನಿಸ್ತಂದರೆ, ಇಲ್ಲೆಲ್ಲಾದ್ರೂ ಒಂದು ಐಲ್ಯಾಂಡ್ ಹತ್ರ ಸ್ಟಾಪ್ ಮಾಡಿ ಅಲ್ಲಿ ಒಳಗಡೆ ಹೋಗಿ ನೋಡೋದು ಆ ರೀತಿ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು ಅನ್ನಿಸ್ತು. ಇನ್ನು ನೈಟ್ ಆಗ್ತಾ ಬಂತಲ್ಲ, ಪಕ್ಷಿಗಳೆಲ್ಲ ಇನ್ನು ಗೂಡಿಗೆ ಸೇರ್ತಾ ಇದ್ದಾವೆ ಮಲಗೋದಕ್ಕೆ. ಬೇಗ ಕತ್ಲಾಗುತ್ತೆ ಇವಾಗ, ವಿಂಟರ್ ಅಲ್ವಾ, 5 o'clockಗೆಲ್ಲ ಕತ್ಲಾಗೋಗುತ್ತೆ. ಇನ್ನು ಫೈನಲಿ 1 ಅವರ್ ಮುಗಿಸ್ಕೊಂಡು ಇನ್ನು ವಾಪಸ್ ಬಂದ್ವಿ. ಕರೆಕ್ಟಾಗಿ ನಾವು ಬಂದ್ವಿ, ಇನ್ನು ಮಳೆನೂ ಸ್ಟಾರ್ಟ್ ಆಯಿತು. ಇನ್ನು ನಾನೇನು ವಿಡಿಯೋ ಮಾಡೋಕ್ಕೋಗಿಲ್ಲ, ಆ್ಯಕ್ಚುಲಿ ಮಾಡಿದೆ ನಾನು ರೂಮ್ಗೆ ಹೋದ್ಮೇಲೆ, ಬಟ್ ಆ ವಿಡಿಯೋನೇ ಇಲ್ಲ ಇಲ್ಲಿ ನನ್ನ ಹತ್ರ. ಸೊ ಇದಿಷ್ಟ ಆಗಿತ್ತು ಈ ವಿಡಿಯೋ, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. 1000 islands ಎಲ್ಲ ನೋಡಿದ್ರಲ್ಲ ಯಾವ ರೀತಿ ಇದೆ ಏನು ಅಂತೇಳ್ಬಿಟ್ಟು, ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಇಲ್ಲಿ ನೆಕ್ಸ್ಟ್ ಡೇಯಿಂದ ನಾವು ಮತ್ತೆ ಎಲ್ಲಿಗೆ ಹೋದ್ವಿ ಏನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. Thank you, bye.